ತುಂಗಭದ್ರಾ ನೀರಾವರಿ ವಲಯ ಹಂಗಾಮಿ ಕಾರ್ಮಿಕರಿಗೆ ಕಳೆದ 8 ತಿಂಗಳಿಂದ ಸಂಬಳವೇ ಪಾವತಿಯಾಗದೆ ಇದೀಗ ಜನವರಿ 11ರಿಂದ ಕೆಲಸಕ್ಕೆ ಬರಬೇಡಿ ಎನ್ನುವ ಆದೇಶ ನೀಡಿರುವುದನ್ನು ಖಂಡಿಸಿ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಕಾರ್ಮಿಕರು ತೀವ್ರ ಹೋರಾಟಕ್ಕೆ ಮುಂದಾಗಿದ್ದಾರೆ. ಜನವರಿ 26ರಂದು ಧ್ವಜಾರೋಹಣಕ್ಕಾಗಿ ಜಿಲ್ಲೆಗೆ ಆಗಮಿಸುವ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕಪ್ಪು ಬಾವುಟ ಪ್ರದರ್ಶಿಸಿ ತಡೆಯಲಾಗುವುದು ಎಂದು ತುಂಗಭದ್ರಾ ನೀರಾವರಿ ವಲಯ ಹಂಗಾಮಿ ಕಾರ್ಮಿಕರ ಸಂಘ ಘೋಷಿಸಿದೆ. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಂಘದ ಅಧ್ಯಕ್ಷ ಆರ್ ಮಾನಸಯ್ಯ ಮಾತನಾಡಿ, ಜಿಲ್ಲೆಯ ಜೀವಾಳವಾಗಿರುವ ನೀರಾವರಿ ಕಾರ್ಮಿಕರು ಹಾಗೂ ರೈತರು ಭಾರೀ ಸಂಕಷ್ಟದಲ್ಲಿದ್ದರೂ ಜಿಲ್ಲಾ ಉಸ್ತುವಾರಿ ಸಚಿವರು ಉತ್ಸವಗಳಲ್ಲಿ ತೊಡಗಿರುವುದು ದುರಂತಕರ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮುಂಗಾರು ಹಂಗಾಮಿನಲ್ಲಿ ಜಿಲ್ಲೆಯ ಭತ್ತ ಬೆಳೆಗಾರ ರೈತರು ಪ್ರತಿ ಎಕರೆಗೆ ಸುಮಾರು 25,000 ನಷ್ಟ ಅನುಭವಿಸಿದ್ದು, ಹಿಂಗಾರು ಹಂಗಾಮಿಗೆ ಡ್ಯಾಂ ಗೇಟ್ ದುರಸ್ತಿ ನೆಪದಲ್ಲಿ ನೀರು ಸರಬರಾಜು ಸ್ಥಗಿತಗೊಳಿಸಿರುವುದರಿಂದ ಹಿಂಗಾರು ಬೆಳೆ ಸಂಪೂರ್ಣ ಹಾನಿಯ ಅಂಚಿಗೆ ತಲುಪಿದೆ. ಇದೇ ಸಂದರ್ಭದಲ್ಲಿ ಎಡದಂಡೆ ನಾಲೆ ಮೂಲಕ ನೀರು ಸರಬರಾಜು ಮಾಡುವ ಕಾರ್ಮಿಕರಿಗೆ ಸಂಬಳ ನೀಡದೆ ಕೆಲಸಕ್ಕೂ ಅವಕಾಶ ನೀಡದಿರುವುದು ಅಮಾನವೀಯ ಕ್ರಮವಾಗಿದೆ ಎಂದು ಆರೋಪಿಸಿದರು. ಕಾರ್ಮಿಕರಿಗೆ ಪಾವತಿಸಬೇಕಾದ ಕೂಲಿ ಹಣದಲ್ಲಿ 1 ಕೋಟಿ 10 ಲಕ್ಷ ದುರ್ಬಳಕೆ ಮಾಡಲಾಗಿದ್ದು, ಸಿರವಾರ, ಸಿಂಧನೂರು, ಯರಮರಸ್ ವಿಭಾಗಗಳಲ್ಲಿ ಸುಮಾರು 10 ಕೋಟಿಗೂ ಅಧಿಕ ಹಣವನ್ನು ಇಂಜಿನಿಯರ್ಗಳು ಗುತ್ತಿಗೆದಾರರ ಹೆಸರಿನಲ್ಲಿ ಎತ್ತಿರುವ ಆರೋಪ ಗಂಭೀರವಾಗಿದೆ. ಈ ಎಲ್ಲ ದುರ್ಬಳಕೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೆಲ ಶಾಸಕರ ರಾಜಕೀಯ ಬೆಂಬಲವಿದೆ ಎಂದು ಸಂಘ ದೂರಿದೆ. ಮುನಿರಾಬಾದ್ ಮತ್ತು ಯರಮರಸ್ ವಲಯಗಳಲ್ಲಿ 1991ರಿಂದ ಖಾಲಿ ಇರುವ 1818 ಗ್ರೂಪ್ ಸಿ ಹಾಗೂ ಡಿ ಹುದ್ದೆಗಳ ಕೆಲಸವನ್ನು ಹಂಗಾಮಿ ಕಾರ್ಮಿಕರೇ ನಿರ್ವಹಿಸುತ್ತಿದ್ದಾರೆ. ಜಿಲ್ಲೆಯಲ್ಲಿ ಸುಮಾರು 6 ಲಕ್ಷ ಎಕರೆ ಕೃಷಿ ಭೂಮಿಗೆ ನೀರು, 2 ಮಹಾನಗರ, 3 ಪಟ್ಟಣಗಳು ಹಾಗೂ 180 ಗ್ರಾಮಗಳಿಗೆ ಕುಡಿಯುವ ನೀರು ಒದಗಿಸುವ ಜವಾಬ್ದಾರಿ ಇವರ ಮೇಲಿದೆ. ಇಂತಹ ಕಾರ್ಮಿಕರಿಗೆ ಮಾಸಿಕ 45,000 ರೂಪಾಯಿ ವೇತನ ನೀಡಬೇಕಾದರೆ ಕೇವಲ 12ರಿಂದ 15,000 ನೀಡಲಾಗುತ್ತಿದೆ ಎಂಬುದು ಅನ್ಯಾಯವಾಗಿದೆ ಎಂದು ಹೇಳಿದರು. ಜಿಲ್ಲೆಯ ಜನತೆ ಸಂಕಷ್ಟದಲ್ಲಿರುವಾಗ ನೂರಾರು ಕೋಟಿ ವೆಚ್ಚದ ಉತ್ಸವಗಳಲ್ಲಿ ಸರ್ಕಾರ ತೊಡಗಿರುವುದನ್ನು ಖಂಡಿಸಿದ ಸಂಘ ತಕ್ಷಣವೇ 8 ತಿಂಗಳ ಬಾಕಿ ಸಂಬಳ ಪಾವತಿ, ನೀರು ನಿಲುಗಡೆ ಅವಧಿಯಲ್ಲಿ ಕೆಲಸ ಮುಂದುವರಿಕೆಗೆ ಗಡುವು ನೀಡಿದೆ. ಬೇಡಿಕೆಗಳು ಈಡೇರದಿದ್ದರೆ ಜನವರಿ 26ರಂದು ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಸಂಘ ಸ್ಪಷ್ಟ ಎಚ್ಚರಿಕೆ ನೀಡಿದೆ.
ಸಭೆ ಮಾಡಿ ಸಭೆಯಲ್ಲಿ ನಿರ್ಧಾರ ಮಾಡಿದ್ದೇನೆಂದರೆ, ನಮ್ಮ ಕಾನೂನುಬದ್ಧ ಬೇಡಿಕೆಗಳನ್ನು, ಪಾವತಿಗಳನ್ನು ಸರ್ಕಾರ ಮಾಡ್ತಾ ಇಲ್ಲ, ದುಡಿದು ಕೂಲಿ ಕೊಡ್ತಾ ಇಲ್ಲ, ದುಡಿಲಿಕ್ಕೆ ಬಿಡ್ತಾ ಇಲ್ಲ. ನಮ್ಗೆ ಇದುವರೆಗೆ ದುಡಿದು ಕೂಲಿ ಕೊಡ್ತಾ ಇಲ್ಲ. 8 ತಿಂಗಳಿಂದ ಆ್ಯಕ್ಚುಲಿ ಸಂಬಳ ಇಲ್ಲ. ಏಪ್ರಿಲಿಂದ, 2020 ಏಪ್ರಿಲಿಂದ ಇಲ್ಲಿವರೆಗೆ ಸಂಬಳ ಇಲ್ಲ. ಆಮೇಲೆ ಇವತ್ತರಿಂದ ಕೆಲಸ ಇಲ್ಲ, ಜನವರಿ 11ರಿಂದ ಅಂತ. ಯಾಕಂದರೆ ಇವತ್ತು ಡ್ಯಾಮ್ ಬಂದಾಗಿದೆ. 36 ಗೇಟ್ ರಿಪೇರಿಗಳ ನಿಮಿತ್ತ ಡ್ಯಾಮ್ನ ಬಂದ್ ಮಾಡಿದ್ದಾರೆ. ಇದ್ರ ಮೇಲೆ ಚರ್ಚೆ ಮಾಡಿ ನಮ್ಮ ಸಂಘ ಒಂದು ನಿರ್ಧಾರಕ್ಕೆ ಬಂದಿದೆ.
ನಾವು ಎರಡು ಬಗೆ ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ, ಕಾನೂನಾತ್ಮಕ ಹೋರಾಟಗಳು, ಮೈದಾನದ ಹೋರಾಟಗಳು. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಮ್ಮ ಜಿಲ್ಲೆಗೆ ಹಳೆಯ ಮಂತ್ರಿಗಳಾಗಿದ್ದವರು ಮತ್ತು ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಶರಣಪ್ರಕಾಶ್ ಪಾಟೀಲ್ ಆದಮೇಲೆ ಇವರು ಸಜ್ಜನರು, ಆಮೇಲೆ ತಾವು ಮಾಡಿದ ಕಾನೂನು ತಾವು ಗೌರವ ಕೊಡ್ತಾರೆ, ನಮಗೆ ಸಂಬಳ ಕೊಡಿಸ್ತಾರೆ, ಕೆಲಸನ ಉಳಿಸ್ತಾರೆ ಅಂತೇಳಿ ಇವ್ರ ಮೇಲೆ ಇಟ್ಟಂಥ ಅತಿಯಾದ ವಿಶ್ವಾಸ ನಮ್ಮನ್ನು ಹಾಳು ಮಾಡಿತು ಅಂತ. ಇವ್ರ ಮೇಲಿಟ್ಟಂಥ ಅತಿಯಾದ ವಿಶ್ವಾಸ ನಮ್ಮನ್ನು ಹಾಳು ಮಾಡಿತು. ನಮ್ಮ ಥರ ಬಹಳ ಜನರನ್ನು ಕೂಡ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಹಾಳು ಮಾಡಿದೆ ಅಂತ. ಯಾಕಂದರೆ ಸಂಬಳ ಕೊಡಬೇಕಂತೇಳಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಪತ್ರ ಕೊಟ್ಟಿದ್ದಾರೆ. ಆ ಕಡೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಿಯವರು ಪತ್ರವನ್ನು ಕೊಟ್ಟಿದ್ದಾರೆ, ಸಂಬಳಗಳು ಪಾವತಿ ಮಾಡ್ರಿ, ವರ್ಷ ಪೂರ್ತಿ ಕೆಲಸ ಕೊಡ್ರಿ. ಯಾಕಂದ್ರೆ ನಿಗಮದ ಆದೇಶ ಇದೆ, ಮೊದಲು ನಿಗಮದ ಆದೇಶ ಇದ್ದಿಲ್ಲ. ವರ್ಷಕ್ಕೆ 12 ತಿಂಗಳ ಕೆಲಸ ಕೊಡಬೇಕು, ನೀರಿನ ಟೈಮ್ನಾಗ ನೀರು ಸರಬರಾಜು ಮಾಡಬೇಕು, ನೀರಿನ ಟೈಮಲ್ಲಿ ಹೂಳೆತ್ತುವಂಥ, ಜಂಗಲ್ ಕಟಿಂಗ್ ಮಾಡುವಂಥ, ರಸ್ತೆ ಮೇಂಟೆನೆನ್ಸ್ ಮಾಡುವಂಥ ಕೆಲಸ ಕೊಡಬೇಕಂತ ನಿಗಮದ ಆದೇಶ ಇದೆ. ಈ ಆದೇಶ ಇದ್ರು ಈ ಎಲ್ಲ ಸಚಿವ ಶಾಸಕರು ಪತ್ರ ಕೊಟ್ಟರು, ರೆಕಮೆಂಡ್ ಮಾಡಿದ್ರು ಕೂಡ ಈ ಪತ್ರಗಳಿಗೆ, ಆದೇಶಗಳಿಗೆ ನೀರಾವರಿ ಇಲಾಖೆಯಲ್ಲಿ ಕೌಡೆ ಕಿಮ್ಮತ್ತಿಲ್ಲ ಅಂತೇಳಿ 100 ಬಾರಿ ರುಜುವಾಗಿದೆ. ಈಗ ಮತ್ತೆ ರುಜುವಾಗಿದೆ. ಯಾಕೆ ಅಧಿಕಾರಿಗಳು ನಿಗಮದ ಆದೇಶಗಳು ಜಿಲ್ಲೆಯಲ್ಲಿ ನೀರಾವರಿ ಇಲಾಖೆಯಲ್ಲಿ ಜಾರಿಗೆ ಬರ್ತಾ ಇಲ್ಲ? ಇದು ಕಾಣ್ರೆ ಯಾರು? ಯಾಕೆ ಕ್ರಮ ಕೈಗೊಳ್ತಿಲ್ಲ ಅಂತ? ಆಮೇಲೆ ಈ ನಡುವೆ ನಾವು ಯಾಕಂದ್ರೆ ತುಂಗಭದ್ರ ಕಾರ್ಮಿಕರು ಎಲ್ಲೋ ಮೂಲೆಯಲ್ಲಿರುವಂಥ ಕಾರ್ಮಿಕರಲ್ಲ, ವೆರಿ ಇಂಪಾರ್ಟೆಂಟ್ ಆಗಿ ಗಮನಿಸಬೇಕಾಗಿತ್ತು ನಮಗೆ. ನಾವು ಏನು ಮಾಡ್ತಿದ್ದೀವಿ ಕೆಲಸ ಅಂದರೆ ಬರೀ ಗ್ಯಾಂಗ್ ಅನ್ನಂತಷ್ಟು ಕರೆದು ಬಿಟ್ಟರೆ ಸರಿ ಹೋಗೋದಿಲ್ಲ. 1818 ಹುದ್ದೆಗಳೇನು ಖಾಲಿ ಇದಾವೆ ಕಳೆದ 35 ವರ್ಷಗಳಿಂದ ಗೌರ್ಮೆಂಟ್ ಹುದ್ದೆಗಳು ಖಾಲಿ ಇದಾವ. ಆ ಖಾಲಿರೋ ಹುದ್ದೆಗಳಲ್ಲಿ ಕೆಲಸ ಮಾಡೋದು ಎವರೇಜ್ ಆ್ಯಕ್ಚುಲಿ ಎರಡು ವಲಯದಲ್ಲಿ ಒಂದು 1500 ಮಂದಿ ಇದೀವಿ ಕೆಲಸ ಮಾಡಲಿಕ್ಕೆ. ಮಾಡುವಂಥ ಕೆಲಸ ಏನಂದರೆ 6,30,000 ಎಕರೆಗೆ ನೀರು ಹರಿಸೋದು 2 ಸೀಸನ್ಗೆ. ಆಮೇಲೆ 180 ಹಳ್ಳಿಗಳಿಗೆ ಕುಡಿ ನೀರು ಹೋಗೋದು ನಮ್ಮಿಂದನೇ. 3 ಮುನ್ಸಿಪಲ್ಗಳು, 2 ಮಹಾನಗರ ಪಾಲಿಕೆಗಳು, ರಾಯಚೂರಿಗೆ ಮತ್ತು ಸಿಂಧನೂರಿಗೆ ಕುಡಿಯೋ ನೀರು ಸಪ್ಲೈ ಮಾಡೋದು. ಆಮೇಲೆ ಎಲ್ಲ ಕೆರೆಗಳು ತುಂಬಿಸೋದು ನಮ್ಮ ಕೆಲಸ. 6 ಲಕ್ಷ ಎಕರೆ ಭೂಮಿಗೆ ನೀರು, 180 ಹಳ್ಳಿಗಳಿಗೆ ಕುಡಿಯೋ ನೀರು, 3 ಮುನ್ಸಿಪಾಲ್ಟಿ, 2 ಮಹಾನಗರ ಪಾಲಿಕೆ, ಬಂಗಾರಪ್ಪ ಕೆರೆನೊಳಗೊಂಡು ರಾಂಪುರ ಕೆರೆ ಒಳಗೊಂಡು ಎಲ್ಲ ಕೆರೆ ತುಂಬಿಸೋ ಕೆಲಸ ನಮ್ಮದು. ಇದೇ ಕೆಲಸವನ್ನು ಪರ್ಮನೆಂಟ್ ಇದ್ದವನು ಮಾಡಿದ್ರೆ 42,000 ರಿಂದ 45,000 ಸಂಬಳ ಇದೆ. ಟೆಂಪ್ರರಿ ಅಂತ ನಮ್ಮನ್ನು ಇಟ್ಟಿದ್ದಾರೆ, ನಮ್ಗೆ 12,000 ರಿಂದ 15,000 ಸಂಬಳ ಕೊಡ್ತಿದ್ದಾರೆ. ಆ ಸಂಬಳ ಕೂಡ ಇಲ್ಲ. ಇದು ಘೋರವಾದ ಅನ್ಯಾಯ, ಅಪರಾಧ. ಸೊ ಇದನ್ನ ಮೇಲಿಂದ ಮೇಲೆ ನಾವು ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಜೊತೆಗೆ ಅದಕ್ಕೆ ನಮ್ಮ ನಿನ್ನೆ ಸಭೆ ನಿರ್ಧಾರ ಏನು ಮಾಡಿದೆ, ಅಧಿಕಾರಿಗಳು ನಮ್ಮನ್ನು ತುಳಿತಾ ಇದ್ದಾರೆ, ನಮ್ಮ ಪಾಲಿನ ದುಡ್ಡನ್ನು ಕೊಳ್ಳೆ ಹೊಡಿತಾ ಇದ್ದಾರೆ. ಅದಕ್ಕೊಂದೇ ಸುಪ್ರೀಂ ಎಕ್ಸಾಂಪಲ್ ಅಂದರೆ ವಿಜಯಲಕ್ಷ್ಮಿ ಪಾಟೀಲ್ ಅನ್ನುವಂಥ ಪ್ರಭಾರಿ ಇಂಜಿನಿಯರ್, ಸಿರಿವಾರದ ಪ್ರಭಾರಿ ಇಂಜಿನಿಯರ್, ಲೇಬರ್ ಪೇಮೆಂಟನ್ನ ಲೇಬರ್ ಹೆಸರಲ್ಲಿ ಹೆಡ್ 2701 ಅಂತೀವಿ ನಾವು, 1 ಕೋಟಿ 10 ಲಕ್ಷ ರೂಪಾಯಿನ ಸಿವಿಲ್ ಕಾಂಟ್ರಾಕ್ಟ್ರಿಗೆ ಪೇ ಮಾಡಿ ಆತನ ಮೂಲಕ ಡ್ರಾ ಮಾಡ್ಕೊಳ್ತಾರೆ. ಕಂಪ್ಲೇಂಟ್ ಮಾಡಿದ್ವಿ, ಇದೆಲ್ಲ ಪೇಪರ್ ಸಮೇತ ಕಂಪ್ಲೇಂಟ್ ಮಾಡಿದ್ವಿ. ಕೇಸ್ ರಿಜಿಸ್ಟರ್ ಆಗಲಿಲ್ಲ, ಸಸ್ಪೆನ್ಷನ್ ಆಗಲಿಲ್ಲ, ಡಿಸ್ಮಿಸ್ ಆಗಲಿಲ್ಲ, ಎನ್ಕ್ವೈರಿ ಆಗಲಿಲ್ಲ. ಇದೇ ರೀತಿ ಮೂರು ವಿಭಾಗದಲ್ಲಿ ಲೇಬರ್ ಪೇಮೆಂಟ್ಗಳನ್ನು ಎವರೇಜ್ ನಮಗೊಂದು 22ರಿಂದ 25 ಕೋಟಿ ಬೇಕು ಸಂಬಳಕ್ಕೆ, 22ರಿಂದ 25 ಕೋಟಿ ಬೇಕು. ಸಿವಿಲ್ ಗುತ್ತಿದಾರಿಗೆ ಪೇಮೆಂಟ್ ಮಾಡಿ ಡ್ರಾ ಮಾಡಿಕೊಳ್ಳುವಂಥ ಯಥೇಚ್ಛ ಸುಲಿಗೆಗೆ ರುಚಿ ಉಂಡಂತ ಆ ಜನ ಇವ್ರ ಮಾತು ಕೇಳ್ತಿಲ್ಲ ಅಂದರೆ ವಿಷಯ ಏನಂದರೆ ನಮಗನಿಸ್ತದೆ ಇವ್ರ ಮಾತು ಕೇಳ್ತಿಲ್ಲ ಅಂದರೆ ಆ ಅಂದಾಜು ಕೂಡ ತಪ್ಪಾಗುತ್ತೆ ಅಂತ. ಈ ವಿಷಯ ಸಂಪೂರ್ಣ ಮನದಟ್ಟು ಮಾಡಿದ ಮೇಲೆ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣಪ್ರಕಾಶ್ ಪಾಟೀಲ್ ಅವರು ಮಾಡೋಣ ನೋಡೋಣ, ಮೊನ್ನೆ ಕೂಡ ಬೆಳಗಾವಿ ಅಧಿವೇಶನಕ್ಕೆ ಹೋಗಿ ನಾವು ಮಾತಾಡಿ ಬಂದಿದ್ದೀವಿ, ಲೆಟರ್ ಕೊಟ್ಟು ಬಂದಿದ್ದೀವಿ. ಜನವರಿ 11 ಬರ್ತದೆ, ಡ್ಯಾಮ್ ಬಂದಾಗುತ್ತೆ, ಕೆಲಸ ನಿಲುಗಡೆ ಆಗುತ್ತೆ, ಪೇಮೆಂಟ್ ಇಲ್ಲ, ಏನು ಮಾಡ್ಬೇಕು ನಾವು ಅಂತ. ಇಲ್ಲ ಕೂಡಲೇ ಮಾತಾಡ್ತೀನಿ, ಪತ್ರ ಕಳಿಸ್ತೀನಿ ಅಂತ. ಯಾವ ಪತ್ರ ಇಲ್ಲ, ಯಾವ ಆ್ಯಕ್ಷನ್ ಇಲ್ಲ. ಈ ಭ್ರಷ್ಟ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸೋದ್ರ ಬದಲಾಗಿ ಇವರು ಬೆನ್ನಿಗೆ ನಿಂತವರೇ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ಕೇಳಿದ ಮೇಲೆ ನಮಗೆ ಆಘಾತ ಆಗ್ಯದ. ವಿಜಯಲಕ್ಷ್ಮಿ ಪಾಟೀಲ್ ಬೆನ್ನಿಗೆ ನಿಂತಿದ್ದು ಜಿಲ್ಲಾ ಉಸ್ತುವಾರಿ ಸಚಿವರೇ. ಯಾರು ಕೂಲಿ ಕೊಡ್ತಾ ಇಲ್ಲ, ಯಾರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಯಾರು ಮ್ಯಾನ್ ಡೇಸ್ನ ಸಿವಿಲ್ ವರ್ಕ್ ಅಂತ ಪೇಮೆಂಟ್ ಮಾಡಿ ತಿಂತಾ ಇದ್ದಾರೆ, ಅವರ ರಕ್ಷಣೆಗೆ ಜಿಲ್ಲಾ ಉಸ್ತುವಾರಿ ನಿಂತ ಮೇಲೆ ಇದು ಆಘಾತಕಾರಿಯಾದ ವಿಷಯ. ಅದಕ್ಕೆ ನಾವು ಉತ್ಸವ ಮಂತ್ರಿ ಬೇಕಾಗಿಲ್ಲ, ಉಸ್ತುವಾರಿ ಮಂತ್ರಿನೇ ಬೇಕು ಅಂತ. ಉತ್ಸವಗಳು ಬೇಕಾಗಿಲ್ಲ, ಜಿಲ್ಲೆ ನಲುಗ್ತಾ ಇದೆ ಅಂತ. ಮುಂಗಾರಿ ಹಂಗಾಮಿನ ಭತ್ತ ಬೆಳೆಗಾರರು ನಾಶ ಆಗೋದ್ರು, ಪ್ರತಿ ಎಕರೆಗೆ 20, 25, 30 ಸಾವಿರ ರೂಪಾಯಿ ಲಾಸ್ ಆಗಿದ್ದಾರೆ ನೆಲ್ ಬೆಳೆದವರು, ರೋಗ ಬಂದು. ನಿಮ್ಗೆ ಯೂನಿವರ್ಸಿಟಿ ಇತ್ತು, ಯೂನಿವರ್ಸಿಟಿ ಯಾವ ಪ್ರೊಫೆಸರ್ ಗೌರ್ಮೆಂಟು ಆ ವೈರಸ್ಸಿಂದ ಮದ್ದು ಕಂಡುಹಿಡಿಯೋಕ್ಕಾಗಲಿಲ್ಲ. ಮೇನ್ಲಿ ಇದು ಮೋಸ್ಟ್ಲಿ.